ನಮಸ್ಕಾರ.
Welcome to Travel Bantaru. ಹೇಗಿದೆ Harsh, flower pot of India?
ಗುಂಡ್ಲುಪೇಟ್ನ flower pot of India ಕರೀತಾರ?
Yes.
ಓ
ನಡಿ ಬೇಗ, ನಿಂಗೆ ಮೋಡದ ಮೇಲೆ ಶ್ರೀಕೃಷ್ಣ ದರ್ಶನ ಮಾಡಿಸ್ತೀನಿ.
ಹೌದಾ? ಬಸ್ಸಲ್ಲಿ ಹೋಗ್ಬೇಕಾ?
ಹೌದು, ಗೌರ್ಮೆಂಟ್ ಬಸ್ ಇದೆ.
ಹ್ಞೂ ಸರಿ. ನಿಂಗೆ ಫ್ರೀ ಅಲ್ವಾ ಆಗಿದೆ ಆರಾಮು?
ಅಯ್ಯೋ bro, four o'clock last bus. ನಡಿ ನಡಿ ಬೇಗ.
ಸರಿ.
ಹೇಗಿದೆ ಅಲ್ಲ ವಾತಾವರಣ ಹೊರಗಡೆ?
ಅಲ್ಲ, ಗಾಳಿ ಎಷ್ಟು ತಣ್ಣಗಿದೆ.
I know, wow, crazy feeling ಬರ್ತಾ ಇದೆ. Welcome to Himavada Gopal Swamy Betta.
Himavad Venugopala Swamy Betta Hoysala ಕಾಲದ ಎಂಟುನೂರು ವರ್ಷ ಹಳೆ ದೇವಸ್ಥಾನ. ಇಲ್ಲಿ ಪ್ರಧಾನ ದೇವತೆ ಶ್ರೀಕೃಷ್ಣ. ಹಿಮವತ್ ಅಂತ ಏನಕ್ಕೆ ಕರೀತಾರೆ ಅಂದರೆ, ಈ ಬೆಟ್ಟದ ಮೇಲೆ ಸುತ್ತಮುತ್ತ ಯಾವಾಗಲೂ ಹಿಮ ಕವಿದಿರುತ್ತೆ. ನೀವು ಯಾವುದೇ ಸೀಸನಲ್ಲಿ ಬಂದರೂ ತಣ್ಣಗಿರುತ್ತೆ ವಾತಾವರಣ.
ಹೌದು,
ಮತ್ತೆ ಗರ್ಭಗುಡಿ ಶ್ರೀಕೃಷ್ಣನ ಸುತ್ತ ದಶಾವತಾರ ದರ್ಶನ ಕೂಡ ನಿಮಗಾಗತ್ತೆ.
ಎಷ್ಟು ಚೆನ್ನಾಗಿದೆಯಲ್ಲ ಒಳಗಡೆ ದೇವ್ರು ನೋಡೋಕ್ಕೇನೆ.
ಆ ಎಷ್ಟು ಭಕ್ತಿ ಭಾವನೆ ಹಾಗೆ ಮೂಡ್ ಬರುತ್ತೆ ಕೃಷ್ಣ ನೋಡ್ತಾ ಇದ್ರೆ.
I know, seriously. Harsh, ನಂಗೆ ತುಂಬ ಹೊಟ್ಟೆ ಹಸಿತಿದ್ಯೋ. ಏ, ಅಲ್ಲಿ ಪ್ರಸಾದ ಕೊಡ್ತಿದ್ದಾರೆ ನೋಡು.
ಹೌದಾ? ಅಯ್ ಸರಿ ಬಾ, ಕರೆಕ್ಟ್ ಟೈಮ್ಗೆ ಊಟ ಮಾಡೋಣ.
I know. ಹಬ್ಬ, ನಾನು ಎಲ್ಲಿ ತಿನ್ನೋದಂತ ಅನ್ಕೋತಿದ್ದೆ. ವಾವ್, ಬಿಸಿಬೇಳೆ ಬಾತ್,
ಬಿಸಿ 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 ಬೇಳೆ, ಚಳಿ ಚಳಿ ಗಾಳಿ,
ಒಳ್ಳೆ ಕಾಂಬಿನೇಷನ್.
ಸಖತ್ತು.
ಹೊಟ್ಟೆ ತುಂಬ ತಿನ್ನೋಣ. ಹೇಗನ್ಸ್ತು ಹರ್ಷ್?
ಹೇಗಿತ್ತು ಅಂದರೆ ಆಧ್ಯಾತ್ಮ ಮತ್ತು ಪರಿಸರ ಎರಡರ ಒಳ್ಳೆ combination. A nice weekend getaway ಅಲ್ವಾ ಹರ್ಷಿ? ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. TRAVEL BANTARU. ಧನ್ಯವಾದಗಳು.